ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ಡ್ರೀಮ್ ಲೈನರ್ ವಿಮಾನಕ್ಕೆ 9ರ ಆಪತ್ತು. High level technology, control system ಕೈಕೊಡ್ತಾ ತಂತ್ರಜ್ಞಾನ. ಕೊನೆಗೂ ಸಿಕ್ತು ಬ್ಲ್ಯಾಕ್ ಬಾಕ್ಸ್. ವಿಮಾನ ದುರಂತಕ್ಕೆ ಕಾರಣ ಗೊತ್ತಾಗುತ್ತಾ? ವಿಮಾನದಲ್ಲಿದ್ದ 242 ಜನರಲ್ಲಿ ಆತ ಒಬ್ಬನೇ ಒಬ್ಬ ಉಳಿದುಕೊಂಡಿದ್ದು ಹೇಗೆ? ಇದುವೇ ಹೊತ್ತಿನ ವಿಶೇಷ, 9ರ ಆಪತ್ತು. ahmedabad ನಲ್ಲಿ ನಡೆದಿರೋ ಡ್ರೀಮ್ ಲೈನರ್ ವಿಮಾನ ದುರಂತ ಇಡೀ ದೇಶಕ್ಕೆ ಶಾಕ್ ಕೊಟ್ಟಿದೆ. ಜಗತ್ತಿನ ಅತ್ಯಂತ ಸುರಕ್ಷಿತ ನಾಗರಿಕ ವಿಮಾನ ಅಂತ ಕರೆಯಲಾಗ್ತಾ ಇದ್ದ ವಿಮಾನವೇ ಅಪಘಾತಕ್ಕೆ ಈಡಾಗಿದೆ. ಇದು ಜಗತ್ತಿನೆಲ್ಲೆಡೆ ಭಾರಿ ಚರ್ಚೆಗೆ ಕಾರಣವಾಗಿದೆ. ಡ್ರೀಮ್ ಲೈನರ್ ವಿಮಾನಕ್ಕೆ 9ರ ಆಪತ್ತು ಎದುರಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಗುಜರಾತ್ ಮಾಜಿ CM Vijay Rupani lucky number unlucky ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಅದರ ಡೀಟೇಲ್ಸ್ ಅಲ್ಲಿದೆ ನೋಡಿ.
999 ಡ್ರೀಮ್ ಲೈನರ್ ವಿಮಾನಕ್ಕೆ ಆಪತ್ತು. ahmedabad ನಲ್ಲಿ ಡ್ರೀಮ್ ಲೈನರ್ ವಿಮಾನ ದುರಂತದ ಬಳಿಕ 9ನೆಯ ಸಂಖ್ಯೆಯೇ ವಿಮಾನಕ್ಕೆ ಆಪತ್ತು ತಂದಿತ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ವಿಮಾನದ ನಂಬರ್ ಒಟ್ಟುಗೂಡಿಸಿದ್ರೂ 9 ಬರುತ್ತೆ. ನಿನ್ನೆಯ ದಿನಾಂಕವನ್ನ ಒಟ್ಟುಗೂಡಿಸಿದ್ರೂ 9 ಬರುತ್ತೆ. ವಿಮಾನ ಟೇಕ್ ಆಫ್ ಆದ ಸಮಯವನ್ನ ಒಟ್ಟುಗೂಡಿಸಿದ್ರೂ 9 ಬರುತ್ತೆ. ಹೀಗಾಗಿ 9ನೇ ನಂಬರ್ ಏರ್ ಇಂಡಿಯಾ ವಿಮಾನಕ್ಕೆ ಅಪಶಕುನವಾಗಿ ಕಾಡಿದೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ವಿಮಾನದ ನಂಬರ್, ದಿನಾಂಕ, ಸಮಯ ಎಲ್ಲ ಕೂಡಿದ್ರೆ 9. ಬೋಯಿಂಗ್ ಡ್ರೀಮ್ ಲೈನರ್ಗೆ 9ರಿಂದ ಬಂತ ಆಪತ್ತು. 171 ಈ ಮೂರನ್ನ ಕೂಡಿದ್ರೆ ಒಟ್ಟು 9 ಆಗುತ್ತೆ. ದುರಂತ ನಡೆದ ದಿನಾಂಕ 12/6/2025. ಈ ಎಲ್ಲ ಸಂಖ್ಯೆಯನ್ನ ಕೂಡಿದ್ರೂ 9 ಆಗುತ್ತೆ. ಇನ್ನು ಅಚ್ಚರಿಯ ವಿಚಾರ ಅಂದ್ರೆ ವಿಮಾನ ಟೇಕ್ ಆಫ್ ಆದ ಸಮಯ ಮಧ್ಯಾಹ್ನ 1:17. ಇವನ್ನ ಕೂಡಿದ್ರೂ 9 ಆಗುತ್ತೆ. ಹೀಗಾಗಿ ahmedabad ನಿಂದ ಲಂಡನ್ಗೆ ಹೊರಟಿದ್ದ ಡ್ರೀಮ್ ಲೈನರ್ ವಿಮಾನಕ್ಕೆ 9ರಿಂದ ಆಪತ್ತು ಬಂತ ಅಂತ ಜನ ಚರ್ಚೆಯಲ್ಲಿ ತೊಡಗಿದ್ದಾರೆ. ಬಹುಶಃ ಗುರುವಾರ ಈ ದುರಂತ ನಡೆಯದೇ ಹೋಗ್ದಿದ್ರೆ 9ರ ಕುರಿತು ಇಷ್ಟು ಚರ್ಚೆ ಆಗ್ತಾನೆ ಇರ್ಲಿಲ್ವೇನೋ. ವಿಜಯ್ ರೂಪಾಣಿಗೆ ಲಕ್ಕಿ ನಂಬರ್ ಅನ್ಲಕ್ಕಿ ಆಗೋಯ್ತಾ?
ತಮ್ಮ ಎಲ್ಲ ವಾಹನಗಳಿಗೆ 1206 ನಂಬರ್ ಪಡೆದಿದ್ದ ವಾರದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ahmedabad airport ನಡೆದಿರುವಂತಹ ವಿಮಾನ ದುರಂತದಲ್ಲಿ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾಣಿ ನಿಧನರಾಗಿದ್ದಾರೆ. ವಿಜಯ್ ರೂಪಾಣಿ 1206 ನಂಬರ್ ತಮಗೆ ಅದೃಷ್ಟ ತರುತ್ತೆ ಅಂತ ಭಾವಿಸಿದ್ರು. ವಿಜಯ್ ರೂಪಾಣಿ ಬಳಿ ಇರೋ ಎಲ್ಲ ವಾಹನಗಳಿಗೂ 1206 ನಂಬರ್ ನೋಂದಣಿ ಮಾಡಿಸಿದ್ರು. 1206 ಸಂಖ್ಯೆಯನ್ನ ಕೂಡಿಸಿದ್ರು 9 ಆಗುತ್ತೆ. ವಿಜಯ್ ರೂಪಾಣಿ 12ನೇ ದಿನ 6ನೇ ತಿಂಗಳಿನಲ್ಲಿ ಮರಣಕ್ಕೆ ತುತ್ತಾಗಿದ್ದಾರೆ. ಹೀಗಾಗಿ ಜೀವನ ಪೂರ್ತಿ ವಿಜಯ್ ರೂಪಾಣಿಗೆ ಲಕ್ಕಿ ನಂಬರ್ ಆಗಿದ್ದ 1206 ಸಾವಿನ ಸಂದರ್ಭದಲ್ಲಿ ಅನ್ಲಕ್ಕಿ ಆಗೋಯ್ತು ಅನ್ನೋ ಕುರಿತು ಸಹ ಭಾರಿ ಚರ್ಚೆಗಳಿಗೆ ನಾಂದಿ ಹಾಡಿದೆ. ಅತ್ಯಂತ ಸುರಕ್ಷಿತ ಇದ್ರೆ ಡ್ರೀಮ್ ಲೈನರ್ ವಿಮಾನಗಳ ತಪಾಸಣೆ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಬೋಯಿಂಗ್ ಡ್ರೀಮ್ ಲೈನರ್ಗಳು ಪ್ರತಿ ಬಾರಿ ಹಾರಾಟಕ್ಕೂ ಮುನ್ನ ಎಂಜಿನಿಯರ್ಗಳಿಂದ ಕಟ್ಟುನಿಟ್ಟಿನ ಭದ್ರತಾ ತಪಾಸಣೆ ಒಳಗಾಗುತ್ತದೆ. ವಿಮಾನ ಹಾರಾಟಕ್ಕೆ ಯೋಗ್ಯ ಎಂದು ಘೋಷಿಸಲು ವಿಮಾನದ ಪ್ರತಿಯೊಂದು ಭಾಗದಲ್ಲಿ ಸೆಕ್ಯೂರಿಟಿ ಚೆಕ್ ಮಾಡಲಾಗುತ್ತೆ. ವಿಮಾನದ ಸರ್ವಿಸಿಂಗ್ ಸರಿಯಾಗಿ ಆಗಿದೆಯಾ, ಹೈಡ್ರಾಲಿಕ್ಸ್ ವರ್ಕ್ ಆಗ್ತಿದೆಯಾ, ಇಂಧನ ಮರುಪೂರಣ ವ್ಯವಸ್ಥೆ ಹೇಗಿದೆ, ಟೈರ್ಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಬ್ರೇಕಿಂಗ್ ವ್ಯವಸ್ಥೆ ಸಾಮರ್ಥ್ಯವಾಗಿದೆಯಾ ಅನ್ನೋ ಕುರಿತು ಪ್ರತಿ ಬಾರಿ ಭದ್ರತಾ ತಪಾಸಣೆ ನಡೆಸಿದ ಬಳಿಕ ಎಂಜಿನಿಯರ್ಗಳು ಭದ್ರತಾ ಪುಸ್ತಕದಲ್ಲಿ ಸಹಿ ಮಾಡ್ತಾರೆ. ಎಂಜಿನಿಯರ್ಗಳ ಬಳಿಕ ವಿಮಾನದ ಸಹಾಯ ಸಿಬ್ಬಂದಿಯಿಂದಲೂ ಡ್ರೀಮ್ ಲೈನರ್ ವಿಮಾನದ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ವಿಮಾನದ ಸಹಾಯಕ ಸಿಬ್ಬಂದಿ ವಿಮಾನದ ಪ್ರತಿಯೊಂದು ನಿಯಂತ್ರಣ ವ್ಯವಸ್ಥೆಯನ್ನ ತಪಾಸಣೆ ಮಾಡೋ ಜೊತೆಗೆ ತುರ್ತು ಪರಿಸ್ಥಿತಿಯಲ್ಲಿ ಪ್ರಯಾಣಿಕರಿಗೆ ಎಚ್ಚರಿಕೆ ನೀಡುವ ವ್ಯವಸ್ಥೆಗಳನ್ನು ಸಹ ಸಂಪೂರ್ಣ ತಪಾಸಣೆ ಮಾಡ್ತಾರೆ.
ಎಂಜಿನಿಯರ್ಗಳು, ಸಹಾಯ ಸಿಬ್ಬಂದಿ ಬಳಿಕ ಪೈಲಟ್ಗಳು ಡ್ರೀಮ್ ಲೈನರ್ ವಿಮಾನಗಳ ಸೆಕ್ಯೂರಿಟಿ ಚೆಕ್ ಮಾಡ್ತಾರೆ. ವಿಮಾನದ ಸುತ್ತ ಒಂದು ಸುತ್ತು ಹಾಕುವ ಮೂಲಕ ಪೈಲಟ್, ಕೋ ಪೈಲಟ್ ಇಂದ ತಪಾಸಣೆ ನಡೆಯುತ್ತೆ. ಟೈರ್ಗಳು, ಡೋರ್ಗಳು, ವಿಮಾನದ ಹೊರಭಾಗ, ರೆಕ್ಕೆಗಳ ಕುರಿತು ಪೈಲಟ್ಗಳಿಂದ ತಪಾಸಣೆ ಮಾಡೋದು ಕಡ್ಡಾಯವಾಗಿದೆ. ಇದರ ಜೊತೆಗೆ ಹೆಚ್ಚುವರಿಯಾಗಿ ವಿಮಾನದ ಚಾಲನಾ ವಿಭಾಗ ಅಂದ್ರೆ ಕಾಕ್ಪಿಟ್ನಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಚೆಕ್ ಮಾಡಿ ವಿಮಾನವನ್ನ ಹಾರಾಟ ನಡೆಸಲು ನಮ್ಮ ವಶಕ್ಕೆ ಪಡೆಯುತ್ತಿದ್ದೇವೆ ಅಂತ ವಿಮಾನದ ಕ್ಯಾಪ್ಟನ್ ಅಂದ್ರೆ ಮುಖ್ಯ ಪೈಲಟ್ ಸಹಿ ಹಾಕ್ತಾರೆ. ಅತ್ಯಾಧುನಿಕ ತಂತ್ರಜ್ಞಾನದಿಂದ ತಪ್ಪಿಸಲಾಗಲಿಲ್ಲ ದೊಡ್ಡ ದುರಂತ. ಅತ್ಯಂತ ಉನ್ನತ ಮಟ್ಟದ ಎಚ್ಚರಿಕೆ ವ್ಯವಸ್ಥೆ ಇದ್ರೂ ಅಪಘಾತ. ಬೋಯಿಂಗ್ ಡ್ರೀಮ್ ಲೈನರ್ಗಳು ಅತ್ಯಂತ ಸುರಕ್ಷಿತ ನಾಗರಿಕ ವಿಮಾನ ಅನ್ನೋ ಹೆಸರು ಗಳಿಸಲು ಅದರಲ್ಲಿ ಅಳವಡಿಸಿರುವಂತಹ ಅತ್ಯಾಧುನಿಕ ತಂತ್ರಜ್ಞಾನವೂ ಒಂದು ಕಾರಣ ಅಂತ ವಿಮಾನಯಾನ ವಲಯದ ತಜ್ಞರು ಹೇಳ್ತಾರೆ. ಡ್ರೀಮ್ ಲೈನರ್ಗಳಲ್ಲಿ ಪ್ರತಿಯೊಂದು ಬಿಡಿಭಾಗ ಕೂಡ ಸೆನ್ಸರ್ಗಳ ಸಹಾಯದಿಂದ ಕಾರ್ಯನಿರ್ವಹಿಸುತ್ತವೆ. ಪೈಲಟ್ ಮತ್ತು ಕೋ ಪೈಲಟ್ಗೆ ಕ್ಷಣ ಕ್ಷಣದ ಮಾಹಿತಿ ಕೊಡುತ್ತೆ. ಹಾಗಿದ್ರೆ ಡ್ರೀಮ್ ಲೈನರ್ಗಳಲ್ಲಿರೋ ಟೆಕ್ನಾಲಜಿ ಏನು ಅನ್ನೋದನ್ನ ನೋಡೋದಾದ್ರೆ, ಬೋಯಿಂಗ್ ಡ್ರೀಮ್ ಲೈನರ್ ವಿಮಾನಗಳಲ್ಲಿ ಪೈಲಟ್ಗೆ ಎಂಜಿನ್ ಉಷ್ಣಾಂಶ, ಒತ್ತಡ, ಹಾರಾಟಕ್ಕೆ ಬೇಕಾದ ವೇಗವರ್ಧಿತ ಸರಿಯಾಗಿದೆಯೋ ಅನ್ನೋ ಮಾಹಿತಿಯನ್ನು ನೀಡಲು ಎಂಜಿನ್ ಇಂಡಿಕೇಟಿಂಗ್ ಮತ್ತು ಕ್ರ್ಯೂ ಅಲರ್ಟ್ ವಾರ್ನಿಂಗ್ ವ್ಯವಸ್ಥೆ ಇದೆ. ಭೂಮಿಯಿಂದ ಎಷ್ಟು ಎತ್ತರದಲ್ಲಿದೆ, ಒಂದು ವೇಳೆ ಯಾವುದಾದ್ರೂ ಪರ್ವತ ಅಥವಾ ಬೆಟ್ಟಕ್ಕೆ ವಿಮಾನ ಅಪ್ಪಳಿಸಲಿದೆಯಾ ಮತ್ತು ರಾತ್ರಿ ವೇಳೆ ಕಾರ್ಯಾಚರಣೆಗೆ ನೆರವಾಗಲು ಗ್ರೌಂಡ್ ಪ್ರಾಕ್ಸಿಮಿಟಿ ಅಥವಾ ಟೆರೆನ್ ಅವೇರ್ನೆಸ್ ಸಿಸ್ಟಮ್ ಅಳವಡಿಸಲಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅಗಸದಲ್ಲಿ ಎರಡು ವಿಮಾನಗಳ ನಡುವೆ ಇದ್ದು ಗಾಳಿಯ ವೇಗ, ಗಾಳಿ ಚಲಿಸುತ್ತಿರುವ ದಿಕ್ಕಿನಲ್ಲಿ ಬದಲಾವಣೆಯಾದ ಕುರಿತು ಕೂಡ ಮಾಹಿತಿಯನ್ನ ನೀಡಲು ವಿಂಡ್ ಶೀರ್ ಸಿಸ್ಟಮ್ ಇದೆ. ವಿಮಾನ ನಿರ್ದಿಷ್ಟ ಪಥ ಬಿಟ್ಟು ಬೇರೆ ಪಥದಲ್ಲಿ ಚಲಿಸ್ತಿದ್ರೆ ಅದರ ಕುರಿತು ಎಚ್ಚರಿಕೆಯನ್ನ ನೀಡಲು ಮತ್ತು ಎಷ್ಟು ಎತ್ತರದಲ್ಲಿದೆ ಅನ್ನೋ ಮಾಹಿತಿಗಾಗಿ ಎನ್ಹಾನ್ಸ್ಡ್ ಫ್ಲೈಟ್ ವಿಷನ್ ಅಲರ್ಟ್ಸ್ ವ್ಯವಸ್ಥೆ ಇದೆ. ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ವೇಳೆ ವಿಮಾನ ಹಿಂಭಾಗ ರನ್ವೇಗೆ ತಾಗುವ ಹಾಗಿದ್ರೆ ಏನು ಮಾಡಬೇಕು ಅನ್ನೋ ಕುರಿತು ಎಚ್ಚರಿಕೆ ನೀಡಲು ಟೇಲ್ ಸ್ಟ್ರೈಕ್ ಪ್ರೊಟೆಕ್ಷನ್ ಸಿಸ್ಟಮ್ ಅಳವಡಿಸಿದ್ದಾರೆ.
ahmedabad ಏರ್ಪೋರ್ಟ್ನಲ್ಲಿ ಭಾರತ ಅತ್ಯಂತ ದೊಡ್ಡ ವೈಮಾನಿಕ ಅಪಘಾತಕ್ಕೆ ಸಾಕ್ಷಿಯಾಗಿದೆ. ಪ್ರತಿಯೊಂದು ವಿಮಾನದಲ್ಲಿಯೂ ಬ್ಲ್ಯಾಕ್ ಬಾಕ್ಸ್ ಅನ್ನೋ ಬಿಡಿ ಭಾಗ ಇರುತ್ತೆ. ಇದರಲ್ಲಿ ವಿಮಾನದ ಪ್ರತಿ ಮಾಹಿತಿ ದಾಖಲಾಗಿರುತ್ತೆ. ಇಂಥ ಬ್ಲ್ಯಾಕ್ ಬಾಕ್ಸ್ಗಾಗಿ ರಕ್ಷಣಾ ಸಿಬ್ಬಂದಿ ಹುಡುಕಾಟ ನಡೆಸಿದ್ರು. ಇನ್ನು ವಿಮಾನದಲ್ಲಿದ್ದ 242 ಜನರಲ್ಲಿ ಒಬ್ಬರು ಮಾತ್ರ ಬಚಾವಾಗಿದ್ದಾರೆ. ಹಾಗಾದ್ರೆ ಅವರು ಬಚಾವಾಗಿದ್ದು ಹೇಗೆ ಅನ್ನೋ ಮಾಹಿತಿ ಕೊಡ್. ಪ್ರತಿಯೊಂದು ವಿಮಾನದಲ್ಲೂ ಬ್ಲ್ಯಾಕ್ ಬಾಕ್ಸ್ ಅನ್ನೋ ಬಿಡಿ ಭಾಗ ಇರುತ್ತೆ. ಯಾವುದೇ ವಿಮಾನ ದುರಂತ ಸಂಭವಿಸಿದ್ರೂ ಬ್ಲ್ಯಾಕ್ ಬಾಕ್ಸ್ ನಿಂದ ದುರಂತಕ್ಕೆ ಕಾರಣ ಗೊತ್ತಾಗುತ್ತೆ. ahmedabad ವಿಮಾನ ದುರಂತ ಪ್ರಕರಣದಲ್ಲಿ ಸಹ ಬ್ಲ್ಯಾಕ್ ಬಾಕ್ಸ್ ಮಹತ್ವ ಪಡೆದುಕೊಂಡಿದೆ. ಇದರ ನಡುವೆ ಇಷ್ಟು ದೊಡ್ಡ ಅವಘಡದಲ್ಲಿ ಒಬ್ಬೇ ಒಬ್ಬ ವ್ಯಕ್ತಿ ಬದುಕುಳಿದಿದ್ದಾನೆ. ಇದು ಎಲ್ಲರಿಗೂ ಅಚ್ಚರಿ ತರಿಸಿದೆ. ಎಷ್ಟಕ್ಕೂ ಆ ವ್ಯಕ್ತಿ ಯಾರು ಅನ್ನೋದನ್ನ ತೋರಿಸ್ತೀವಿ ನೋಡಿ.
Box box box. ahmedabad ನಲ್ಲಿ ವಿಮಾನ ದುರಂತ ಸಂಭವಿಸಿದ ಬಳಿಕ ಈ ಪದ ಎಲ್ಲರ ಬಾಯಲ್ಲಿ ಕೇಳಿ ಬರ್ತಿದೆ. ahmedabad ನಲ್ಲಿ ಏರ್ ಇಂಡಿಯಾ ವಿಮಾನ ಅಪಘಾತಕ್ಕೆ ನಿಖರ ಕಾರಣ ಇದುವರೆಗೂ ತಿಳಿದು ಬಂದಿಲ್ಲ. ದುರಂತಕ್ಕೂ ಮುನ್ನ co pilot mayday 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 ಅಂದಿದ್ರು. ಇದು ahmedabad ಎಟಿಸಿಗೆ ಮುಟ್ಟಿತ್ತು. ಆದ್ರೆ ಅದಾದ ಬಳಿಕ ವಿಮಾನ ಎಟಿಸಿ ಜೊತೆಗೆ ಸಂಪರ್ಕವನ್ನ ಕಳೆದುಕೊಂಡಿತ್ತು. ಟೇಕ್ ಆಫ್ ಆದ ಕೇವಲ 34 ಸೆಕೆಂಡ್ಗಳಲ್ಲಿ ವಿಮಾನ ಪತನವಾಗಿತ್ತು. ಹೀಗಾಗಿ ಯಾವ ಕಾರಣಕ್ಕೆ ಈ ದುರಂತ ಸಂಭವಿಸಿದೆ ಅನ್ನೋದನ್ನ ಪತ್ತೆ ಹಚ್ಚಲು ವಿಮಾನದಲ್ಲಿದ್ದ ಬ್ಲ್ಯಾಕ್ ಬಾಕ್ಸ್ ನೆರವಾಗಲಿದೆ. ಇಂತಹ ಬ್ಲ್ಯಾಕ್ ಬಾಕ್ಸ್ ಈಗ ಪತ್ತೆಯಾಗಿದೆ. ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಬ್ಲ್ಯಾಕ್ ಬಾಕ್ಸ್ ಅನ್ನ ರವಾನಿಸಿರೋದ್ರಿಂದ ಮುಂದಿನ 24 ಗಂಟೆಗಳಲ್ಲಿ ವಿಮಾನ ಅಪಘಾತಕ್ಕೆ ಕಾರಣ ಗೊತ್ತಾಗಬಹುದು. ಇಷ್ಟಕ್ಕೂ ಏನಿದು ಬ್ಲ್ಯಾಕ್ ಬಾಕ್ಸ್ ಅನ್ನೋದನ್ನ ನೋಡೋದಾದ್ರೆ, ವಾಣಿಜ್ಯ ವಿಮಾನಗಳಲ್ಲಿರುವ ದೊಡ್ಡ ಅವಘಡ ಅಥವಾ ಅಗ್ನಿ ಪ್ರಮಾದವನ್ನ ತಡೆದುಕೊಳ್ಳುವ ಶಕ್ತಿ ಇರೋ ಕಿತ್ತಳೆ ಬಣ್ಣದ ಆಯತಾಕಾರದ ಬಿಡಿ ಭಾಗವೇ ಬ್ಲ್ಯಾಕ್ ಬಾಕ್ಸ್. ಪ್ರತಿಯೊಂದು ವಾಣಿಜ್ಯ ವಿಮಾನಗಳಲ್ಲಿ 2 ಬ್ಲ್ಯಾಕ್ ಬಾಕ್ಸ್ಗಳನ್ನ ಅಳವಡಿಸಲಾಗಿರುತ್ತದೆ. ವಿಮಾನದ ಕಾಕ್ಪಿಟ್ನಲ್ಲಿ ಪೈಲಟ್ಗಳು ಸಾಧ್ಯವಾಗುವಂತೆ ಮತ್ತು ಅಗ್ನಿ ನಿರೋಧಕ ವಸ್ತುಗಳಿಂದ ಬ್ಲ್ಯಾಕ್ ಬಾಕ್ಸ್ ನಿರ್ಮಾಣ ಮಾಡಲಾಗಿರುತ್ತದೆ. ಸಮುದ್ರದಲ್ಲಿ ಹತ್ತಾವನ್ನೇ ಗೆದ್ದು ಮೃತ್ಯುಂಜಯನಾದ ವಿಶ್ವಾಸ್ ಕುಮಾರ್. ಆಸ್ಪತ್ರೆಯಲ್ಲಿ ರಮೇಶ್ ಭೇಟಿ ಮಾಡಿದ. ahmedabad ನಲ್ಲಿ ನಡೆದ ವಿಮಾನ ದುರಂತದಲ್ಲಿ 245ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ವಿಮಾನದಲ್ಲಿದ್ದವರ ಜೊತೆಗೆ ವಿಮಾನ ಅಪ್ಪಳಿಸಿದ ಬೇಜೆ ಹಾಸ್ಟೆಲ್ನಿದ್ದವರು ಕೂಡ ಪ್ರಾಣ ಕಳೆದುಕೊಂಡಿದ್ದಾರೆ. ಆದ್ರೆ ವಿಮಾನದಲ್ಲಿದ್ದ 242 ಜನರಲ್ಲಿ ಒಬ್ಬೇ ಒಬ್ಬ ವ್ಯಕ್ತಿ ಬದುಕಿ ಉಳಿದಿದ್ದಾನೆ. ಆತನೇ ವಿಶ್ವಾಸ್ ಕುಮಾರ್ ರಮೇಶ್. ಈತ ಬ್ರಿಟನ್ ಪ್ರಜೆಯಾಗಿದ್ದು ಇಂಗ್ಲೆಂಡ್ ಲೆಸೆಸ್ಟರ್ ನಿವಾಸಿಯಾಗಿದ್ದಾನೆ. ಮೂಲತಃ ಈತ ದಿಯು ನಗರದ ವಿಶ್ವಾಸ್ ಕುಮಾರ್ ಕಳೆದ 15 ವರ್ಷಗಳಿಂದ ಇಂಗ್ಲೆಂಡ್ನಲ್ಲಿ ಜವಳಿ ವ್ಯಾಪಾರವನ್ನ ಮಾಡ್ತಿದ್ದಾರೆ. ಇವರು ತಮ್ಮ ಸಹೋದರನ ಜೊತೆಗೆ ಕುಟುಂಬಸ್ಥರನ್ನ ಭೇಟಿಯಾಗೋಕೆ ಬಂದಿದ್ರು. ಅಪಘಾತಕ್ಕೆ ಒಳಗಾದ ವಿಮಾನದಲ್ಲಿ ವಾಪಸ್ ಇಂಗ್ಲೆಂಡ್ಗೆ ಮರಳುತ್ತಿದ್ರು. ಇದೇ ವೇಳೆ ವಿಮಾನ ಪತನವಾಗಿದೆ. ರಮೇಶ್ಗೆ ಅಪಘಾತದ ಕುರಿತು ಹೆಚ್ಚಿನ ನೆನಪು ಬರ್ತಿಲ್ಲ. ವಿಮಾನ ನೆಲಕ್ಕೆ ಅಪ್ಪಳಿಸುವ ಮುನ್ನ ಪೈಲಟ್ 3 ಬಾರಿ ಮೇಡೇ ಅಂತ ಕೂಗೋದು ನೆನಪಿದೆ. ಹೀಗೆ ಕೂಗಿದ ಕೆಲವೇ ಕ್ಷಣಗಳಲ್ಲಿ ವಿಮಾನ ಕಟ್ಟಡಕ್ಕೆ ಅಪ್ಪಳಿಸಿ 2 ಭಾಗ ಆಗಿದೆ. ಇವರು ವಿಮಾನ ತುರ್ತು ಬಾಗಿಲ ಬಳಿ ಇದ್ರಂತೆ. ವಿಮಾನ ಕಟ್ಟಡಕ್ಕೆ ಅಪ್ಪಳಿಸುತ್ತಿದ್ದಂತೆಯೇ ಸೀಟ್ ಬೆಲ್ಟ್ ಜೊತೆಗೆ ಇವರಿದ್ದ ಆಸನ ಕೆಳಗೆ ಬಿದ್ದಿದೆ. ಇವರ ಮೇಲೆ ವಿಮಾನದ ಲೋಹದ ಬಾಗಿಲು ಬಿದ್ದಿದೆ. ಇದೇ ಕಾರಣಕ್ಕೆ ಅವರು ಬೆಂಕಿಯ ಕೆನ್ನಾಲಿಗೆಯಿಂದ ತಪ್ಪಿಸಿಕೊಂಡಿದ್ದಾರೆ. ಇಲ್ಲದೆ ಹೋಗ್ದಿದ್ರೆ ಇವರು ಕೂಡ ಯಮಪುರಿ ಸೇರ್ತಿದ್ರು. ಹೀಗೆ ಸಾವನ್ನ ಗೆದ್ದು ಮೃತ್ಯುಂಜಯನಾಗಿರುವ ವಿಶ್ವಾಸ್ ಕುಮಾರ್ ರಮೇಶ್ ಅವರನ್ನ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಮಾಡಿದ್ರು. ಶೀಘ್ರವಾಗಿ ಗುಣಮುಖರಾಗುವಂತೆ ಹಾರೈಸಿದ್ರು. ಮೃತದೇಹಗಳನ್ನ ಪತ್ತೆ ಹಚ್ಚಲು ನಡೀತಿದೆ ಡಿಎನ್ಎ ಪರೀಕ್ಷೆ. ವಿಜಯ್ ರೂಪಾಣಿ ಮನೆಗೆ ಭೇಟಿ. ವಿಮಾನ ದುರಂತದಲ್ಲಿ ಮೃತಪಟ್ಟವರ ಗುರುತು ಪತ್ತೆ ಹಚ್ಚಲು ಡಿಎನ್ಎ ಪರೀಕ್ಷೆ ನಡೀತಾ ಇದೆ. ಇದುವರೆಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸುಮಾರು 4 ಮೃತದೇಹಗಳನ್ನ ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಮುಂದಿನ 72 ಗಂಟೆಗಳಲ್ಲಿ ಎಲ್ಲ ಮೃತದೇಹಗಳ ಡಿಎನ್ಎ ಪರೀಕ್ಷೆ ನಡೆಸಿ ಅವರ ಕುಟುಂಬಸ್ಥರಿಗೆ ಮೃತದೇಹಗಳನ್ನ ಹಸ್ತಾಂತರ ಮಾಡಲಾಗುತ್ತೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಇದರ ನಡುವೆ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾಣಿ ಮನೆಗೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಮಾಡಿದ್ದಾರೆ. ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ದಾರೆ.
ಅಹಮದಾಬಾದ್ನಲ್ಲಿ ಭಾರತವೇ ಬೆಚ್ಚಿ ಬೀಳುವಂತಹ ವಿಮಾನ ಅಪಘಾತ ಸಂಭವಿಸಿದೆ. ಸದ್ಯಕ್ಕೆ ವಿಮಾನ ದುರಂತಕ್ಕೆ ಕಾರಣ ತಿಳಿದು ಬಂದಿಲ್ಲ. ಈಗಷ್ಟೇ ವಿಮಾನದ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದ್ದು, ಮುಂದಿನ 24 ಗಂಟೆಗಳಲ್ಲಿ ವಿಮಾನ ಪತನಕ್ಕೆ ಕಾರಣವೇನು ಅನ್ನೋದು ಗೊತ್ತಾಗಬಹುದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.